ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು Repotting ಮಾಡಿದ ಮೇಲೆ ಉಳಿದಿರೋವಂಥ ಹಳೆ ಮಣ್ಣಿರುತ್ತಲ್ಲ, ಅದನ್ನು ಪುನಃ ಹೇಗೆ Reuse ಮಾಡೋದು ಅಥವಾ ಪುನಃ ಹೊಸದಾಗಿ ಅದನ್ನು ಹೇಗೆ Recharge ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. Repotting ಮಾಡಿದ ಮೇಲೆ ಉಳಿದಿರೋವಂಥ ಮಣ್ಣನ್ನ ನೀವೆಲ್ಲ ಏನು ಮಾಡ್ತೀರಾ? ಎಸ್ಬಿಡ್ತೀರಾ. ಹಳ್ಳಿಯಲ್ಲಿರೋರಾದರೆ ಎಸ್ಬಿಟ್ಟು ಹೊಸ ಮಣ್ಣು ಈಸಿಯಾಗಿ ತಗೋಬೋದು. ಆದರೆ ಸಿಟಿಯಲ್ಲಿ ಬಾಲ್ಕನಿಯಲ್ಲಿ ಟೆರೆಸ್ ಮೇಲೆ ತುಂಬ ಗಿಡಗಳನ್ನ ಬೆಳೆದಿರ್ತಾರೆ. Repotting ಮಾಡಿದ ಮೇಲೆ ಆ ಮಣ್ಣನ್ನು ಕೆಳಗಡೆ ತಂದು ಎಸೆಯೋದು ತುಂಬ ಕಷ್ಟ. ಆ ಮಣ್ಣನ್ನು ಕೆಳಗಡೆ ತಂದು ಎಸೆಯೋದು ಕಷ್ಟ, ಜೊತೆಗೆ ಹೊಸ ಮಣ್ಣನ್ನು ಪುನಃ ಮೇಲೆ ತೊಗೊಂಡೋಗೋದು ಕೂಡ ಕಷ್ಟ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಅಲ್ಲಿರೋ ಮಣ್ಣನ್ನೇ ನಾವು ಯಾವ ರೀತಿ Recharge ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಫಸ್ಟು Repotting ಮಾಡಲೇಬೇಕಾ, ಹಳೆ ಮಣ್ಣನ್ನ ಚೇಂಜ್ ಮಾಡಲೇಬೇಕಾ ಅಂತ ನೋಡೋದಾದರೆ 10 ಇಂಚಿಗಿಂತ ಕಡಿಮೆ ಸೈಜ್ ಇರೋವಂಥ ಪಾಟ್ಗಳನ್ನೆಲ್ಲ ವರ್ಷಕ್ಕೆ ಒಂದ್ಸಲ Repotting ಮಾಡಲೇಬೇಕು. ಪ್ರತಿ ವರ್ಷ ಆ ಹಳೆ ಮಣ್ಣನ್ನು ತೆಗೆದ್ಬಿಟ್ಟು ಹೊಸ ಮಣ್ಣನ್ನು ಹಾಕಲೇಬೇಕು. ಒಂದು ವರ್ಷದವರೆಗೆ ಆ ಗಿಡಗಳು ಮಣ್ಣಲ್ಲಿರೋ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಂಡಿರುತ್ತೆ. ಮಣ್ಣಲ್ಲಿ ಪೋಷಕಾಂಶಗಳೆಲ್ಲ ಖಾಲಿಯಾದಾಗ ಗಿಡದ್ದು ಗ್ರೋತ್ ಕೂಡ ಕಡಿಮೆ ಆಗುತ್ತೆ. ಅವಾಗ ಗಿಡ ಇನ್ನೂ ಚೆನ್ನಾಗಿ ಬೆಳಿಬೇಕು ಅಂತ ಅಂದರೆ ಆ ಮಣ್ಣಿಗೆ ನ್ಯೂಟ್ರಿಷನ್ನ ನಾವು ಸೇರಿಸಲೇಬೇಕಾಗತ್ತೆ. ಹಾಗಾಗಿ Repotting ಮಾಡಲೇಬೇಕಾಗತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ರೀಸನ್ ಯಾವುದು ಅಂದರೆ, ನಾವು ಡೈಲಿ ಪಾಟ್ಗಳಿಗೆ ನೀರು ಹಾಕ್ತಾ ಇರ್ತೀವಲ್ಲ, ಮಣ್ಣು ನಿಧಾನವಾಗಿ ಕೆಳಗೆ ಹೋಗ್ತಾ ಇರುತ್ತೆ. ಮಣ್ಣು ಕೆಳಗೆ ಹೋಗ್ತಾ ಹೋಗ್ತಾ ಪಾಟಿಂಗ್ ಮಿಕ್ಸ್ ಕಾಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ, ಮಣ್ಣು ತುಂಬ ಟೈಟ್ ಆಗುತ್ತೆ. ಮಣ್ಣು ಟೈಟ್ ಆದಾಗ ಬೇರುಗಳಿಗೆ ಉಸಿರಾಡೋಕ್ಕಾಗಲ್ಲ. ಟೈಟ್ ಆದಾಗ ಮಣ್ಣಲ್ಲಿ ಏರಿಯೇಷನ್ ಕಡಿಮೆ ಆಗುತ್ತೆ. ಹಾಗಾಗಿ ಒಂದು ವರ್ಷ ಆದಮೇಲೆ ಎಲ್ಲ ಗಿಡಗಳಿಗೂ Repotting ಮಾಡಲೇಬೇಕಾಗತ್ತೆ. ಈ ಪಾಟಲ್ಲಿ ನೀವು ನೋಡ್ಬೋದು ಮಣ್ಣು ಎಷ್ಟು ಗಟ್ಟಿಯಾಗಿದೆ ಅಂತ. ಮಣ್ಣನ್ನು ತೆಗಿಬೇಕಾದ್ರೆ ಆ ಪಾಟಲ್ಲಿ ಕಳೆ ಏನಾದರೂ ಬಂದಿದ್ರೆ ಅದನ್ನು ಫಸ್ಟು ತೆಗೆದು ಕ್ಲೀನ್ ಮಾಡ್ಕೋಬೇಕು. ಅಥವಾ ಗಿಡಗಳೇನಾದರೂ ಒಣಗೋಗಿದ್ರೆ ಆ ಒಣಗಿರೋ ಗಿಡ ಮತ್ತು ಬೇರುಗಳನ್ನ ಫಸ್ಟು ತೆಗಿಬೇಕು. ಆ ಮಣ್ಣನ್ನು ತುಂಬ ಬಿಸಿಲು ಬೀಳೋ ಕಡೆ ಆ ಪಾಟನ್ನು ಪಲ್ಟಿ ಮಾಡಿಬಿಟ್ಟು ಚೆನ್ನಾಗಿ ಹರಡಬೇಕು. ಟೆರೆಸ್ ಮೇಲೆ ನೀವು ಹರಡೋದಾದರೆ ಒಂದು ಪ್ಲಾಸ್ಟಿಕ್ ಶೀಟ್ ಹಾಕಿಬಿಟ್ಟು ಅದ್ರ ಮೇಲೆ ಮಣ್ಣನ್ನು ಪಲ್ಟಿ ಮಾಡಿಬಿಟ್ಟು ಹರಡ್ಕೋಬೋದು. ಈ ರೀತಿ ಹಳೆ ಮಣ್ಣನ್ನು ರಿಫ್ರೆಶ್ ಮಾಡ್ಕೊಳ್ಳೋದಕ್ಕೆ ಇದು ಕರೆಕ್ಟಾಗಿರೋವಂಥ ಟೈಮ್. ಯಾಕೆಂದರೆ ಇದಕ್ಕೆ ತುಂಬ ಬಿಸಿಲಿರಬೇಕು. ಇವಾಗ ನೀವು ಇದನ್ನು ರಿಫ್ರೆಶ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಮಂತು ಮಳೆಗಾಲ ಶುರುವಾದಾಗ ಆ ಮಣ್ಣನ್ನು ಯೂಸ್ ಮಾಡಿಕೊಂಡು ನೀವು ಗಿಡಗಳನ್ನ ನೆಟ್ಕೋಬೋದು. ಫಸ್ಟು ದೊಡ್ಡ ದೊಡ್ಡ ಮಣ್ಣಿನ ಹೆಂಟೆಗಳೇನಾದರೂ ಇದ್ದರೆ ಅದನ್ನು ಬಿಡಿಸ್ಬಿಟ್ಟು ಪುಡಿ ಮಾಡ್ಕೋಬೇಕು. ಹಳೆ ಮಣ್ಣಲ್ಲಿರೋ ಬೇರುಗಳನ್ನೆಲ್ಲ ಪೂರ್ತಿ ತೆಗಿಬೇಕು, ಬೇರುಗಳಿರಬಾರ್ದು. ಫಸ್ಟು ಆ ಮಣ್ಣನ್ನು ಅಗಲವಾಗಿ ಹರಡ್ಕೋಬೇಕು. ಬಿಸಿಲು ತುಂಬ ಜಾಸ್ತಿ ಇರಬೇಕು. ಆ ಹಳೆ ಮಣ್ಣಲ್ಲಿ ಯಾವುದಾದ್ರೂ ರೋಗ ಇದ್ದರೆ, ಫಂಗಸ್ ಇದ್ದರೆ ಅಥವಾ ಯಾವುದಾದ್ರೂ ಹುಳುಗಳ ಮೊಟ್ಟೆ ಏನಾದರೂ ಇದ್ದರೆ ಬಿಸಿಲಿಗೆ ಅದೆಲ್ಲ ಸತ್ತು ಹೋಗುತ್ತೆ.
ಈ ರೀತಿ 3ರಿಂದ 4 ದಿನನಾದರೂ ಬಿಸಿಲಲ್ಲಿ ಮಣ್ಣು ಚೆನ್ನಾಗಿ ಒಣಗಬೇಕು. ಒಂದು ವಾರ ಒಣಗಿದರೆ ಇನ್ನೂ ಒಳ್ಳೆಯದು. ಆದರೆ ಡೈಲಿ ಮಣ್ಣನ್ನು ಪಲ್ಟಿ ಮಾಡ್ತಾ ಇರಬೇಕು. ಕೆಳಗಡೆ ಇರೋ ಮಣ್ಣೆಲ್ಲ ಮೇಲೆ ಬರಬೇಕು. ಹೀಗೆ ಚೆನ್ನಾಗಿ ಆ ಮಣ್ಣು ಮಿಕ್ಸ್ ಆಗಬೇಕು. ಕೆಲವು ಪಾಟ್ಗಳಲ್ಲಿ ಮಣ್ಣಲ್ಲಿ ತುಂಬ ಫಂಗಸ್ ಇರುತ್ತೆ ಅಥವಾ ಹುಳುಗಳ ಮೊಟ್ಟೆಗಳಿರುತ್ತೆ. ಆ ಮಣ್ಣನ್ನು ನೀವು ಕೆಳಗೆ ಹಾಕಿದಾಗ ನಿಮಗೆ ಗೊತ್ತಾಗುತ್ತೆ. ಅಂಥ ಮಣ್ಣನ್ನು ನೀವು Reuse ಮಾಡಲೇಬೇಡಿ. ಮಣ್ಣು ಹಾಳಾಗಿದೆ ಅಂತ ಗೊತ್ತಾದರೆ ಆ ಮಣ್ಣನ್ನು ನೀವು ಪುನಃ ಯೂಸ್ ಮಾಡದೇ ಇರೋದು ಒಳ್ಳೆಯದು. ಹಳೆ ಮಣ್ಣಿನ ಕಲರ್ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ, ಡಾರ್ಕ್ ಕಲರಾಗಿ ಗೊಬ್ಬರದ ಕಲರಿಗೆ ಬಂದಿರುತ್ತೆ. ಈ ರೀತಿ ಇರೋ ಅಂಥ ಮಣ್ಣು Reuse ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಕೆಲವು ಪಾಟ್ಗಳಲ್ಲಿ ಏನಾಗಿರುತ್ತೆ, ಬೇರುಗಳು ಇಡೀ ಪಾಟನ್ನು ಫುಲ್ ಕವರ್ ಮಾಡಿರುತ್ತೆ. ಮಣ್ಣು ಕಡಿಮೆ ಇರುತ್ತೆ, ಬೇರುಗಳೇ ಜಾಸ್ತಿ ಇರುತ್ತೆ. ದಪ್ಪ ಬೇರಿನ ಗಿಡಗಳಾದರೆ ಈ ರೀತಿ ಪಾಟ್ ಫುಲ್ ಕವರ್ ಆಗಿರುತ್ತೆ. ಹಾಗಾಗಿ ಬೇರುಗಳು ತುಂಬ ಜಾಸ್ತಿ ಇದ್ದರೂ ಕೂಡ ಆ ಮಣ್ಣನ್ನು ಯೂಸ್ ಮಾಡ್ಕೋಬೇಡಿ. ಇವಾಗ ಹಳೆ ಮಣ್ಣು ಬಿಸಿಲಲ್ಲಿ ಚೆನ್ನಾಗಿ ಒಣಗಿ ಕ್ಲೀನ್ ಆದಮೇಲೆ ಯಾವ್ಯಾವುದನ್ನು ಸೇರಿಸ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಮೆಜರ್ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಡಬ್ಬ ಅಥವಾ ಮಗ್ಗನ್ನ ಇಟ್ಕೋಬೋದು. ಅದರಲ್ಲಿ 4 ಭಾಗದಷ್ಟು ಮಣ್ಣನ್ನು ತಗೊಂಡ್ರೆ 1 ಭಾಗದಷ್ಟು ಗೊಬ್ಬರನ ಇಟ್ಕೋಬೇಕು. ನೀವು ವರ್ಮಿ ಕಾಂಪೋಸ್ಟ್ ತೊಗೋಬೋದು. ನಾನಿಲ್ಲಿ ದನದ ಗೊಬ್ಬರನ ತಗೊಂಡಿದ್ದೀನಿ. ಅದಕ್ಕೆ 1 ಹಿಡಿಯಷ್ಟು ಬೇವಿನ ಪುಡಿನ ಸೇರಿಸ್ಕೋಬೇಕು. ಅರ್ಧ ಮುಷ್ಟಿಯಷ್ಟು ಸುಣ್ಣನ ಸೇರಿಸ್ಕೋಬೇಕು. ಈ ಸುಣ್ಣನ ಯಾಕೆ ಸೇರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಗಿಡಗಳಿಗೆ ಹಾಕುವಂಥ ಸುಣ್ಣ ಈ ರೀತಿ ಇರುತ್ತೆ. ಅಗ್ರಿಕಲ್ಚರಲ್ ಲೈಮ್ ಅಂತಲೇ ಸಿಗುತ್ತೆ. ಇದನ್ನು ಮಣ್ಣಿಗೆ ಹಾಕೋದ್ರಿಂದ ಮಣ್ಣಲ್ಲಿ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಜಾಸ್ತಿ ಆಗುತ್ತೆ. ಮಣ್ಣಿನ pH level increase ಆಗುತ್ತೆ. ಮಣ್ಣಿನ pH level ಬಗ್ಗೆ ತಿಳ್ಕೊಬೇಕು ಅಂತ ಅಂದರೆ ಅದ್ರ ಬಗ್ಗೆನೇ ಒಂದು ವಿಡಿಯೋ ಇದೆ ನನ್ನ ಚಾನಲ್ನಲ್ಲಿ. ಅದರ ಲಿಂಕ್ನ ನಾನು ಹಾಕಿರ್ತೀನಿ, ಅದರಲ್ಲಿ ನೀವು ನೋಡಿಬಿಟ್ಟು ತಿಳ್ಕೊಬೋದು. ಬರೀ ಹಳೆ ಮಣ್ಣನ್ನು ಮಾತ್ರ ಯೂಸ್ ಮಾಡ್ಕೋಬೇಕು ಅಂತ ಇಲ್ಲ, ಇದ್ರ ಜೊತೆಗೆ ನೀವು ಒಂದು ಭಾಗದಷ್ಟು ಹೊಸ ಮಣ್ಣನ್ನು ಬೇಕಾದರೆ ಸೇರಿಸ್ಕೋಬೋದು. ಇದರಲ್ಲಿ ನಾನು ಹೇಳಿರೋ ಅಂಥ ಮೆಷರ್ಮೆಂಟ್ ಸ್ವಲ್ಪ ಗಿಡಗಳಿದ್ದಾಗ ನಡೆಯುತ್ತೆ. ತುಂಬ ದೊಡ್ಡ ಗಾರ್ಡನ್ ಇದ್ದಾಗ, ತುಂಬ ಜಾಸ್ತಿ ಮಣ್ಣನ್ನು Reuse ಮಾಡ್ಕೋಬೇಕಾದಾಗ pH ಲೆವೆಲ್ನ ಟೆಸ್ಟ್ ಮಾಡಿಬಿಟ್ಟೆ ನೀವು Reuse ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಸುಣ್ಣದ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆದರೂ ಕೂಡ ಗಿಡಗಳಿಗೆ ಎಫೆಕ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಪ್ರತಿ ಸಲ ಹೊಸ ಮಣ್ಣನ್ನು ನರ್ಸರಿಯಿಂದ ತಗೊಂಡು ಬರೋ ಬದಲು ಹಳೆ ಮಣ್ಣನ್ನು ಕೂಡ ನೀವು ಈ ರೀತಿ ಯೂಸ್ ಮಾಡ್ಕೋಬೋದು. ಇವಾಗ ಬಿಸಿಲು ಕೂಡ ತುಂಬ ಜಾಸ್ತಿ ಇರೋದ್ರಿಂದ ಹಳೆ ಮಣ್ಣು ಅಥವಾ Repotting ಮಾಡಿರೋ ಮಣ್ಣೇನಾದರೂ ಇದ್ದರೆ ನೀವು ಬಿಸಿಲಲ್ಲಿ ಹರಡ್ಬಿಟ್ಟು ಅದನ್ನು ರಿಫ್ರೆಶ್ ಮಾಡ್ಕೋಬೋದು. ಆಮೇಲೆ ಈ ರೀತಿ ಮಿಕ್ಸ್ ಮಾಡಿರೋವಂಥ ಮಣ್ಣನ್ನು ಬಕೆಟ್ಗಳಲ್ಲಿ ಅಥವಾ ಚೀಲಗಳಲ್ಲಿ ತುಂಬಿಸಿಟ್ಕೊಂಡ್ರೆ ಮಳೆಗಾಲ ಶುರುವಾದ ತಕ್ಷಣ ನೀವು Repotting ಮಾಡುವಂಥ ಗಿಡಗಳಿಗೆಲ್ಲ ಅದನ್ನು ಯೂಸ್ ಮಾಡ್ಕೋಬೋದು.